ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ನಾವು ಫಸ್ಟು ನಮ್ಮೂರಿಂದ ಹಿರೇಹುಡುಗನಕೊಪ್ಪಲು ಗ್ರಾಮದಿಂದ ಮಂಡ್ಯ, ಮಂಡ್ಯದಿಂದ ಮದ್ದೂರು, ಮದ್ದೂರಿಂದ ಚನ್ನಪಟ್ಟಣ ಬಂದು, ಚನ್ನಪಟ್ಟಣದಿಂದ ಮಾಗಡಿ, ಮಾಗಡಿಗೆ ಬಂದು ಅಲ್ಲಿ ಸ್ಟೇ ಮಾಡಿಕೊಂಡು, ಮತ್ತು ಅಲ್ಲಿಂದ ಎಷ್ಟೋ ಒಂದು 4 ಗಂಟೆ ಅನ್ಕೋತೀನಿ, ಅಲ್ಲಿ ದೇವ್ರ ಪೂಜೆ ಮಾಡಿಕೊಂಡು ಹೊರಟು. ನಿಮಗೆಲ್ಲ ಗೊತ್ತಿರೋ ಥರ ಮಹಾಕುಂಭ ಮೇಳ ಅದನ್ನು ನೋಡಲೇಬೇಕು ಅಂದ್ಕೊಂಡು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ನೋಡಲೇಬೇಕು ಅಂದ್ಕೊಂಡು ಅಲ್ಲಿಗೆ ನಾವು ಹೋಗಿದ್ದು. ಅಲ್ಲಿ ಪ್ರತಿಯೊಂದು ವೀಡಿಯೋಸು ಎಲ್ಲ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಏಕೆಂತಂದರೆ ಅದು ಹೇಳೋಕ್ಕೆ ಆಗಲ್ಲ. ಏಕೆಂತಂದರೆ 144 ವರ್ಷಕ್ಕೆ ಒಮ್ಮೆ ಬರುವಂಥದ್ದು. ಈಗ ಈ ಫೆಬ್ರವರಿ 26ಕ್ಕೆ ಮುಗೀತದೆ 25ನೇ ಇಸ್ವಿ, 2025ನೇ ಇಸ್ವಿ. ಮತ್ತು ಅದು ಇನ್ನು 2169ನೇ ಇಸ್ವಿಗೆ ಅದು ಮತ್ತೆ ಮಹಾಕುಂಭಮೇಳ ನಡೆಯೋದು. ಆದರೆ ನಾವು ಈ ಕ್ಷಣ ಅಲ್ಲಿ ಕುಂಭಮೇಳದಲ್ಲಿ ಪ್ರಯಾಗ್ರಾಜ್ ಮಹಾಕುಂಭಮೇಳಕ್ಕೆ ನಾವು ಹೋಗಿದ್ದು ತುಂಬ ಖುಷಿ ಕೊಡ್ತು. ಅಂದರೆ ವೆಂಕಟೇಶಣ್ಣವರು ಅಷ್ಟೇ ಸಡನ್ನಾಗೆ ಪ್ಲ್ಯಾನ್ ಮಾಡಿದ್ರು. ಹಿಂಗೆ ಹಿಂಗೆ ಅಂತ ಎಲ್ಲ ಮಾತಾಡಿಕೊಂಡು ಸರಿ ಅಂತ ಅಂದ್ಬಿಟ್ಟೆ ನಾವೆಲ್ಲ ಹೊರಟಿದ್ದು. ತುಂಬ ಚೆನ್ನಾಗಿತ್ತು. ಅಂದರೆ ಅದು ಸುಮಾರು ಒಂದು 10 ಎಕರೆ, 10,000 ಎಕರೆ ಜಮೀನಾದರೆ ಇನ್ನು ಗಂಗಾ ನದಿ ಐತಲ್ಲ, ಅದು ಲೆಕ್ಕಕ್ಕೆ ಇಲ್ಲ. ಅಷ್ಟು ಪೂರ್ತಿ ಅದು ಅಲ್ಲಿ ನಡೀತಾ ಇರೋದು. ಹಬ್ಬ ಅಂದರೆ ಎಷ್ಟು ನೋಡ್ಬೋದು ಅಂತಂದರೆ, ಏನು ಇವತ್ತೆಲ್ಲ ಒಂದು 10 ಎಕರೆ, ಒಂದು 10 ಕಿಲೋಮೀಟ್ರು, 10 ಕಿಲೋಮೀಟ್ರು ನೋಡೋದೇ ಕಷ್ಟ. ಅಷ್ಟು ಎಲ್ಲ ನೋಡೋಕ್ಕಾಗಲ್ಲ ಯಾರೇ ಆಗಲಿ. ನಾವು ಮಾಮೂಲಿ ಮತ್ತು ಈ ಗಂಗಾ, ಯಮುನಾ ಮತ್ತು ಸರಸ್ವತಿ ಉದ್ಭವ ಆಗುವಂಥದ್ದಂತೆ ಅಲ್ಲೋಗಿ ನಾವು ಪುಣ್ಯಸ್ನಾನ ಮಾಡಿಕೊಂಡು ಹೊರಟಿದ್ದು. ಅಂದರೆ ಅದು ಬಿಟ್ಟು ಹೋಗಿದ್ದು ಸೆಕ್ಟರ್ 19 ಅಂತ ಅಂದ್ಬಿಟ್ಟು ಅಲ್ಲಿ ಅತಿ ಹೆಚ್ಚಾಗಿ ಸಾಧು ಸಂತರು, ಅಘೋರಿಗಳು ಇರುವಂಥ ಒಂದು ಅದು ತುಂಬ ಕಷ್ಟ ಐತೆ ಅಲ್ಲಿ ಹೋಗೋದು, ಸಿಕ್ಕಾಪಟ್ಟೆ ಕಷ್ಟ ಐತೆ. ನಡ್ದು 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 ಸಾಕಾಗೋಯ್ತು. ಅಲ್ಲಿ ಬೈಕಲ್ಲೆಲ್ಲ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ ಬೈಕ್ನರುವೆ. ಕಷ್ಟ ಅಂದರೆ ಒಂದು ಸೀಟ್ಗೆ 100, 200, 300 ಹಿಂಗೆಲ್ಲ ತಗೋತಾರೆ. ಬರೀ ಒಂದು ಸೀಟ್ಗೆ 6 ಕಿಲೋಮೀಟ್ರ್, 5 ಕಿಲೋಮೀಟ್ರಿಗೆ ಅಘೋರಿ ಇರೋ ಸೆಕ್ಟರ್ 19 ಅನ್ನೋ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಕಷ್ಟ ಐತೆ. ಆದರೂ ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ತುಂಬ ಖುಷಿ ಆಯಿತು. ಇವಾಗ ಅಯೋಧ್ಯೆ, ಎಲ್ಲ ನಮ್ಮ ಕನಸಿನ ಪ್ರಯಾಣ ಅಯೋಧ್ಯೆಗೆ ಹೊರಟಿರೋದು ತುಂಬ ಖುಷಿಯಾಗುತ್ತೆ. ಅದ ಮುಗಿಸ್ಕೊಂಡು ಮತ್ತು ಕಾಶಿ. ಜೀವಮಾನದಲ್ಲಿ ಇದೊಂದು ಲಾಂಗ್ ಜರ್ನಿ. ತುಂಬ ಕಮೆಂಟ್ಸಲ್ಲೆಲ್ಲ ತುಂಬ ಹೊಗಳ್ತಾ ಇದ್ದೀರಾ, ಪುಣ್ಯ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಅದು ಆಗೋದು, ಅದು ನಾವು ಏನೇ ಅಂದ್ಕೊಂಡ್ರು ಅದೇನಾಗೋದು. ಧನ್ಯವಾದಗಳು ನಿಮ್ಮ ಪ್ರೀತಿಗೆ. ಇದು ಈ ಬೆಳೆ ಏನು ನೋಡ್ತಾ ಇದ್ದೀರೋ, ಇದು ಬಂದು ಸಾಸಿವೆ. ಎಣ್ಣೆ ಹಾಕಿದ ತಕ್ಷಣ ಮೊದಲು ಹಾಕುವಂಥದ್ದೇ ಸಾಸಿವೆ. ಏನಾದರೂ ಫ್ರೈ ಮಾಡಬೇಕು ಅಂತಂದರೆ. Thank you ಪ್ರತಿಯೊಂದು ಎಲ್ಲನೇ. ಇನ್ನೂ ವೀಡಿಯೋಸ್ ಅವೆ, ಸ್ಟೋರೇಜ್ ಇಲ್ಲದ ಕಾರಣ ಇನ್ನೊಂದು ಮೊಬೈಲಲ್ಲಿ, ವೆಂಕಟೇಶ್ವರವ್ರ ಮೊಬೈಲಲ್ಲೇ ಇದ್ದಾವೆ. ಖಂಡಿತ ಪ್ರತಿಯೊಂದು ಎಲ್ಲನೇ ತಿಳಿಸ್ತೀನಿ. ಧನ್ಯವಾದಗಳು ನಿಮ್ಮ ಪ್ರೀತಿಗೆ.